ಮಾನವರ ಕಲ್ಯಾಣಕ್ಕಾಗಿ ಅವತಾರವನ್ನು ಧರಿಸಿ ಬಂದಿರತಕ್ಕಂಥ ಕೃಷ್ಣ ಭಗವಂತ ಯಾರಿಗೆ ಗುರುವಾದ, ಯಾರಿಗೆ ಗೆಳೆಯನಾದ, ಯಾರಿಗೆ ಮಿತ್ರಾದ, ಯಾರಿಗೆ ಪತಿಯಾದ, ಯಾರಿಗೆ ಸೇವಕನಾದ. ಅವನು ನೂರಾರು ವರ್ಷ ಕಾಲಗತಿ ಕಾಲಮಾನದೊಳಗೆ ಎಲ್ಲರ ಜೊತೆಗೆ ಒಬ್ಬ ಮಹಾಭಕ್ತ ಬಂದು ಹೋದ. ಅವನ ಹೆಸರು ಸುಧಾಮ. ಸಂದೀಪ ಮುನಿಗಳ ಆಶ್ರಮದಲ್ಲಿ ಗುರುವಿನ ಕಡೆಯಿಂದ ಶಿಕ್ಷಣ ಪಡ್ಕೊಳ್ಳೋಗೋಸ್ಕರ, ವಿದ್ಯಾ ಪಡ್ಕೋಸ್ಕರವಾಗಿ ಎಲ್ಲರೂ ಬಂದಾಗ ಬ್ರಾಹ್ಮಣ ಹುಡುಗ ಬಂದಿದ್ದ. ಕುಂತ ಕುಂತಲ್ಲೇ ಇಬ್ಬರಿಗೂ ಗೆಳೆತನ ಆಯ್ತಂತ. ಎಷ್ಟು ಗೆಳೆತನ ಆತಂದ್ರೆ ಒಬ್ಬರು ಬಿಟ್ಟು ಒಬ್ಬರು ಇರ್ಲಾಕಿಲ್ಲ, ಒಬ್ಬರು ಬಿಟ್ಟು ಒಬ್ರು ಇರ್ಲಾಕಿಲ್ಲ, ಅಷ್ಟು ಚಲೋ ಗೆಳೆತನ ಆತಂತೆ. ಆಕಳು ಮೇಯಿಸೋದು, ಕಟ್ಟಿಗೆ ತರೋದು, ಕುಳ್ಳು ತರೋದು, ಸಾರಿಸೋದು, ಪೂಜಾ ಮಾಡೋದು, ಕಟ್ಟಿಗೆ ಹೊಡೆಯೋದು ಎಲ್ಲ ಕೂಡಿ ಮಾಡ್ತಿದ್ರಂತೆ. ಜಗತ್ತಿನ ಅಂತರ್ಯಾಮಿ ಆಗಿರುವಂಥ ಪರಮಾತ್ಮ ಭಗವಂತ ಕೃಷ್ಣನಿಗೆ ಯಾವುದು ಪರಿಸ್ಥಿತಿ ಗೊತ್ತಿಲ್ಲ. ತನ್ನಂತರ ದೃಷ್ಟಿಯಿಂದ ಈ ಸುಧಾಮನ ಕಷ್ಟ, ಈ ಬಡತನ ಅನ್ನೋದೆಲ್ಲ ಗೊತ್ತಿತ್ತಂತ ಅವನಿಗೆ. ಸುಧಾಮ ಎಷ್ಟು ಪ್ರಾಮಾಣಿಕ ಇದ್ದಂದ್ರೆ, ಕಟ್ಟಿಗೆ ಯಾರು ಸಾಕೆಲ್ಲರ ಗುಡ್ಡದಾಗ ಹೋಗಿದ್ರೆ ಒಂದು ಕಟ್ಟಿಗೆ ಮ್ಯಾಗ ಒಂದು ಕಟ್ಟಿಗೆ ಕೂಡು ಬಿದ್ದಿದ್ರೆ ಅದನ್ನು ತೋತಿದ್ದಿಲ್ಲ ಅವ. ಈ ರೀತಿಯಾಗಿ ಇಬ್ಬರು ಗೆಳೆತನ 12 ವರ್ಷಗಳ ಪರ್ಯಂತರವಾಗಿದ್ದಾಗ ಎಷ್ಟು ಪ್ರಕಾರ ಅವ್ರ ಗೆಳೆತನ ಹೆಂಗೆ ಬೆಳೀತುವ, ಬಹಳ ಸುಂದರವಾಗಿ ಗೆಳೆತನ, ಒಬ್ಬರನ್ನ ಬಿಟ್ಟು ಒಬ್ರು ಇರ್ತಿದ್ದಿಲ್ಲ ಅಂತೇವ. ಋಷಿ ಹೆಂಡತಿ ಗುರುತಾಯಿ ಸಂದೀಪ ಮುನಿಗಳ ಧರ್ಮಪತ್ನಿ ನೂರಾರು ಮಂದಿ ಎಲ್ಲರೇ ಕುಣಿಸಿ ಬಾಳೆ ಎಲೆ ಕೊಟ್ಟು ದಿನಾಲು ಊಟಕ್ಕೆ ನೀಡೋತ್ನ್ಯಾಗ ಯಾವುದೇನೋ ವಿಶೇಷವಾದಂಥ ಹಬ್ಬದ ಅಡಿಗೆ ಉಂಡಿ ಚಿರೋಟಿ ಅಥವಾ ಏನೋ ಮಾಡ್ತಾರೆ, ಸ್ವೀಟ ಪಾಯಸ ಮಾಡಿದಾಗ ಕೃಷ್ಣ ಪರಮಾತ್ಮ ಹೇಳ್ತಿದ್ದಂತೆ, ಯವ್ವ ಇನ್ನ ನೀಡು, ಇನ್ನ ನೀಡು, ಇನ್ನ ಬಡಸು ಬಡಸು, ಪತ್ರೋಳಿ ತುಂಬ ನೀಡ್ಕೊಳ್ತಿದ್ದಂತೆ. ಪತ್ರೋಳಿ ತುಂಬೆಲ್ಲ ನೀಡಿ ಆ ತಾಯಿ ಮುಂದೆ ಹೋದಾಗ ತನ್ನ ಪತ್ರೋಳಾಗಿದ್ದನ್ನ ಎಲ್ಲ ತಗೊಂಡು ಸುಧಾಮ ನೀಡ್ತಿದ್ದ. ಅನ್ನ ನೀರು ಇರ್ಲಾದೆ ಬಡಕಲಾದಂಥ ಈ ಶರೀರ ತೆಳ ಮುಖ ಮಾಡಿ ಪರಾಣಿ ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದಾಗ ತಾವು ಉಪವಾಸ ಇರ್ತಿದ್ದ. ಸುಧಾಮ ಹೊಟ್ಟೆ ತುಂಬ ಉಂಡಾಗ ಎರಡೂ ಕೈ ಮೇಲೆ ಮಾಡಿ ಹೊಟ್ಟೆ ಬಹಳ ತುಂಬತಂತ ಹೇಳ್ತಾ ಇದ್ದ. ಇದಕ್ಕೆ ಗೆಳೆತನ ಅಂತಾರೆ. ಒಬ್ಬರ ಸಂಸಾರ ಕೆಡಿಸೋದಲ್ಲ, ತನ್ನ ಎಡೆ ಅಂದ ನೀಡುತ್ತಿದ್ದ. ಇಬ್ಬರೂ ಕೂಡಿ ರಾತ್ರಿ ಮನ್ಕೊಳ್ತಿದ್ರಿ. ಇವಾಗ ಗುಡ್ಡ ಥಂಡಿ ದಿನ, ಗುಡ್ಡದ ವಾರಿ ಗುಡಿಸ್ಲ, ಥಂಡಿ ಒಳಗೆ ಸುಧಾಮ ನಡುವಂತ ಪ್ರಸಂಗ ರಾತ್ರಿ ವೇಳೆಯಲ್ಲಿ ತಾನು ನೆಲದ ಮೇಲೆ ಮನ್ಕೊಳ್ತಿದ್ದ. ತನ್ನ ಮೈ ಮೇಲಿದ್ದಂಥ ಎಲ್ಲ ಕಂಬಳಿ ಹೊಚ್ಚಿ ಹಂಗೆ ಕೃಷ್ಣ ನಡಗ್ಕೊಂತ ಮನ್ಕೊಳ್ತಿದ್ದಂತೆ. ರಾತ್ರಿ ಒಂದಕ್ಕೋ ಎರಡಕ್ಕೋ ಒಂದಕ್ಕೋ ಎದ್ದಾಗ ಮಗ್ಗಲಲ್ಲಿ ನೋಡ್ತಿದ್ದ, ಕೃಷ್ಣ ಮೈ ಮ್ಯಾಗ ಒಂದಿಟ್ಟು ಅರಿವಿಲ್ಲ, ಎರಡು ಮೂರು ತನ್ನ ಮೇ ಮೇಲೆ ಸಹಿತ ಅವಂಗ ಹೊಚ್ಚಾನಂದ ಬಳಕ ಹೊರಗೆ ಹೋಗಿ ಬಂದು ಎರಡೂ ಕೃಷ್ಣನ ಕಾಲು ಗಟ್ಟಿಯಾಗಿ ಹಿಡಿದು ಹೇಳ್ತಾ ಇದ್ದ, ದೇವಾ ಕೃಷ್ಣ, ಯಾವ ಜನ್ಮದೊಳಗೆ ನೀ ಹಡ್ದಂತ ನನ್ನ ಅವ್ವ ಇದ್ದೆ ಗೊತ್ತಿಲ್ಲ ಕೃಷ್ಣ, ಯಾವ ಜನ್ಮದಲ್ಲಿ ಈ ಉಪಕಾರವನ್ನು ನಾ ತೀರಿಸ್ಲಿ. ನಾರಾಯಣ ಕೃಷ್ಣ ಕೃಷ್ಣ ಯಾವ ಜನ್ಮದಲ್ಲಿ ನೀ ಹಡದಂತ ತಾಯಿ ಕೃಷ್ಣ, ನೀ ಊಟ ಮಾಡ್ತಕ್ಕಂಥ ಎಡೆಯಾಗಿದ್ದದು ನನಗೆ ನೀಡಿ ನೀ ಸಂತೋಷ ಪಡ್ತಿ. ನೀ ನೆಲದ ಮೇಲೆ ಮನ್ಕೊಂಡು ಕೂಸಿನಾಗ ನನ್ನ ಮೇಲೆ ಹೊಚ್ಚತಿಯಲ್ಲ. ತಂದೆ ತಾಯಿ ಬಂದ ಬಳಗೆಲ್ಲ ಬಿಟ್ಟು ಬಂದಾಗ ನೀನೇನೋ ನನಗೆ ಅವ್ವಪ್ಪ. ಒಬ್ಬರನ್ನು ಬಿಟ್ಟು ಒಬ್ಬರು ಇರ್ಲಾರಂತ ಸುಂದರವಾಗಿರುವಂಥ ಕಾಲ 14 ವರ್ಷ ಕಾಲ ಗತಿಸಿ ಹೋಯ್ತಂತೆ. ಕಾಲ 14 ವರ್ಷ ಆಯ್ತು. ಒಂದಿನ ಗುರುಗಳು ಹೇಳ್ತಾರೆ, ಅಪ್ಪ ನೀವು ಒಂದು 14 ವರ್ಷ ಆಯ್ತು, ನಾ ಏನೇನು ಹೇಳ್ಬೇಕೈತೆ ಎಲ್ಲ ಕಲಿಸಿದೆ. ಈಗಿನ ವಿದ್ಯಾವಂತರು, ಜ್ಞಾನಿಗಳು, ತಿಳಿದವರು 11 14 ವಯಸ್ಸು ಬಂದವ್ರಿಗೆ 25 ವರ್ಷನವ್ರು ದೊಡ್ಡವರಾದ್ರಿ. ಒಂದು ದೇಶ, ಒಂದು ಸಮಾಜ, ಒಂದು ಧರ್ಮ, ಒಂದು ದೇಶವನ್ನು ಹೆಂಗೆ ಆಳ್ಬೇಕು, ನಡೆಸ್ಬೇಕು, ಎಲ್ಲ ನಿಮಗೆ ಬುದ್ಧಿ ಎಲ್ಲ ಕಲಿಸೇನಪ್ಪ. ಎಲ್ಲರೂ ದೀಕ್ಷೆ ತೊಗೊಂಡಿರಿ. ನಾಳೆ ಒಂದು ದೇವ್ರ ಪೂಜೆ ಮಾಡಿ ಸಿಹಿ ಊಟ ಮಾಡಿ ಎಲ್ಲರ ಆಶೀರ್ವಾದ ತೊಗೊಂಡು ನಿಮ್ಮ ನಿಮ್ಮ ದೇಶಗಳಿಗೆ ನೀವು ಹೋಗ್ರಿ. ರಾಜರ ಮಕ್ಕಳೆಲ್ಲರೂ ಅವ್ರವ್ರ ತಂದೆ ತಾಯಿಗಳ ಸೇವಕರಿಂದ ಪತ್ರ ಬರೀತಾರೆ. ನೂರಾರು ಜನ ದೇಶಗಳಿಂದ ಅವ್ರವ್ರ ತಂದೆ ತಾಯಿಗಳು, ಯಾಕ ಇಟ್ಟು ಮಕ್ಕಳಿದ್ದಾಗ ಬಿಟ್ಟಿದ್ದರ್ರಿ, ತಿರುಗಿ ಹೋಗಂಗಿಲ್ಲ. ತಂದೆ ತಾಯಿಗಳ ಮೀಟಿಂಗ್ ಅದ, ಪೇರೆಂಟ್ಸ್ ಬರಬೇಕು, ಮೀಟಿಂಗ ಬೈಟಕ ಏನೂ ಇಲ್ಲ ಅವಾಗಿನ ಕಾಲದಲ್ಲಿ. ಇಷ್ಟು ಮಕ್ಕಳನ್ನು ಬಿಟ್ಟು ಅವರು ದೊಡ್ಡಾಗಿರತಕ್ಕಂಥ ಮಕ್ಕಳನ್ನು ನೋಡಿ ತಿರುಗಿ ತಮ್ಮ ದೇಶಕ್ಕೆ ತೊಗೊಂಡು ಹೋಗೋ ಸಲುವಾಗಿ ಚಿನ್ನದ ರಥ, ಬಂಗಾರ ರಥ, ಬೆಳ್ಳಿ ರಥ, ಮುತ್ತರತ್ನಗಳನ್ನು ಗುರುಗಳಿಗೆ ದಕ್ಷಿಣ ತಗೊಂಡೆಲ್ಲ ದೇಶದಿಂದ ಅನೇಕ ರಾಜರು ಬರ್ತಾರೆ. ಗುರುಗಳ ಪಾದ ಪೂಜೆ ಆಗ್ತದೆ. ಪಾದ ಪೂಜೆಯಾಗಿ ಎಲ್ಲರೂ ಗುರುಗಳಿಗೆ ಕಾಣಿಕೆ ಕೊಡ್ತಾರೆ. ಗುರುವಿನ ಉಪಕಾರ ಬಹಳ ದೊಡ್ಡದು. ಕಾಣಿಕೆ ಕೊಟ್ರಂತ ಒಬ್ಬ 1000 ಎಕರೆ ಜಮೀನು ಕೊಟ್ಟ ಗುರುಗಳಿಗೆ. ಏನು ಕೊಟ್ಟ? 1000 ಎಕರೆ ಜಮೀನು ಕೊಟ್ಟ. ಒಬ್ಬ 1000 ಆಕಳ ಕೊಟ್ಟ, ಒಬ್ಬ 100 ಕುದುರೆ ಕೊಟ್ಟ. ಇವರೆಲ್ಲ ಒಬ್ಬ ಬಂಗಾರ 1 ಲಕ್ಷ ಬಂಗಾರ ನಾಣ್ಯ ಕೊಟ್ಟ. ಎಲ್ಲರೂ ಕೈ ತುಂಬಿ 1000 ಎಕರೆ ಜಮೀನ, ಆಕಳು ದಾನ, ಎಲ್ಲ ಗೋದಾನ, ವಸ್ತ್ರದಾನ. ಗುರುಗಳಿಗೆ ಆಗ ಕೈ ತುಂಬಿ ಭೂಮಿ ಸೀಮೆ ಎಲ್ಲ ದಾನ ಮಾಡ್ತಿದ್ರು ದೊಡ್ಡ ದೊಡ್ಡ ರಾಜರ ಮಕ್ಕಳು. ಆವಾಗ ಮರ ತುಂಬಿ ತುಂಬಿ ಮುತ್ತ ರತ್ನಗಳನ್ನು, ಬಂಗಾರ ನಾಣ್ಯಗಳನ್ನು ಗುರುಗಳ ಪಾದ ಮೇಲಿಟ್ಟು ಬಲರಾಮ ಕೃಷ್ಣ ಪಾದ ಪೂಜೆಯನ್ನು ಮಾಡಿ ಮುತ್ತರತ್ನ ಬುಟ್ಟಿಗಟ್ಟಲೆ ಪಾದ ಮೇಲೆ ಸುರಿಯಿದ್ರು. ಮುತ್ತರತ್ನಗಳನ್ನು, ಆನೆ ಒಂಟೆಗಳನ್ನು, ಕುದುರೆ, ಏನು ಬೇಕಾದ ಆಕಳುಗಳನ್ನು, ಭೂಮಿ ಸೀಮೆ 1000 ಎಕರೆ ಎಲ್ಲ ದಾನ ಮಾಡ್ರಂತೆ. ಎಲ್ಲರೂ ಕೈ ತುಂಬಿ ರಾಜರ ಮಕ್ಕಳೆಲ್ಲ ದಾನ ಮಾಡುವ ಹೊತ್ನ್ಯಾಗ ಒಂದು ಒಪ್ಪತ್ತಕ್ಕ ಕೂಳಿಗೆ ಸಹಿತ ಮನ್ಯಾಗ ಗತಿ ಇರ್ಲಾರ್ದಂತ ಮುಪ್ಪಿನ ತಂದೆ ತಾಯಿ ನೆಲ ಹಿಡ್ಕೊಂಡು ಮನ್ಕೊಂಡಿದ್ದಾರೆ. ಸಾತ್ ವಿಷ ಕುಡಿಯಾಕ ಸಹಿತ ಒಂದು ದುಡ್ಡು ಇಲ್ಲ, ಅಮಲಿ ಮಾಡಕ ಗಂಜಿ ಏನು ಇರ್ಲಾರ್ದಂತ ಗುಡಿಸಲೊಳಗ ದೊಡ್ಡವ್ರು ದೊಡ್ಡ ಕೈಲಿ ಬಂಗಾರ ಬೆಳ್ಳಿ ದಕ್ಷಿಣ ಕೊಟ್ಟಾಗ ಏನು ಇರ್ಲಾರ್ದಂತ ಹರಕ ಬಟ್ಟಿ ಮೇಲೆ ಇದ್ದಂತ ಸುಧಾಮ ದೂರ ನಿಂತು ಅಳ್ತಿದ್ದಂತೆ.
ದೇವಾ ದೇವಾ, ಎಲ್ಲ ಇದ್ದವರೆಲ್ಲ ದೊಡ್ಡ ದೊಡ್ಡ ಕೈಲಿ ಕೊಟ್ಟಿದ್ದಾರೆ. 12 ವರ್ಷ ಗುರುಗಳ ಕಡೆ ನಾವು ಊಟ ಮಾಡಿದೆ, ಅವರು ಕೊಟ್ಟ ಅರಿವೆ ಹಾಕೊಂಡೆ. ಗುರು 12 ವರ್ಷ ಜ್ಞಾನ ಕೊಟ್ಟಂತ ಗುರುವಿನ ಜ್ಞಾನದ ಋಣದಾಗ ನಾದಿನಿ, ಋಣ ತೀರಿಸ್ಬೇಕಲ್ಲ. ಇದ್ದವ್ರೆಲ್ಲ ಕೊಟ್ಟಾಗ ನಾನೇನು ಕೊಡ್ಬೇಕು? ಏನೇನೋ ಕೊಟ್ಟಾಗ ಏನು ಇರ್ಲಾರ್ದಂತ ಬಡಪಾಯಿ ಇಟ್ಟು ಗಂಜಿಗೂ ಗೊತ್ತಿಲ್ಲ, ನಾನೇನು ಕೊಡ್ಬೇಕಂತ ಸುಧಾಮ ದೂರ ನಿಂತು ಅಳುತ್ತಿದ್ದನಂತೆ. ನೂರಾರು ಶಿಷ್ಯಗಳ ಮಧ್ಯದಲ್ಲಿ ಗುರುಗಳ ದೂರ ನಿಂತ ಸುಧಾಮ ನೋಡ್ತಾರೆ. ಯಾಕಪ್ಪ, ದಿನ ಅಭ್ಯಾಸ ನಡೆದಾಗ ಎಲ್ಲರಿಗಿಂತ ಮುಂದಿದ್ದು ಏನೇ ಕೇಳ್ರೆ ಮುಂದಿನ ಸಾಲದಾಗ ಬಂದು ನಾ ಹೇಳ್ತಾನಂತ ಮುಂದಾಗ್ತಿದ್ದೆಲ್ಲ, ದಿನಾಲೂ ಮುಂದಿದ್ದೆಲ್ಲ ಸುಧಾಮ, ಇವತ್ತೆಲ್ಲರಿಗಿಂತನೂ ಕಟ್ಟು ಕಡೆಗೆ ನಿಂತಿದ್ದಿ, ಯಾಕೋ ಕಣ್ಣೊಳಗೆ ನೀರಿದ್ದಾವಲ್ಲ. ಅಲ್ಲೇ ಗಿಡದಾನ ಎರಡು ಹೂ ಒಂದು ತೆಂಗಿನಕಾಯಿ ತಗೊಂಡು ಓಡೋಡಿ ಬಂದು ಗುರುಗಳ ಪಾದ ಮೇಲೆ ಹೂ ಹಾಕಿ ಜೋರಾಗಿ ಕಾಲಿಗೆ ಪಾದಕ್ಕೆ ತೆಕ್ಕಿ ಬಿದ್ದು ಬಿಕ್ಕಿ ಬಿಕ್ಕಿ ಗುರುಗಳ ಪಾದದ ಮೇಲೆ ತೆಲಿಟ್ಟು ಅಳ್ತಾ ಇದ್ದಾನೆ. ಯಾಕೋ ಸುಧಾಮ, ಯಾಕೆ ಅಳ್ತಾ ಇದೀಯ? ರಾಜರು ಮಹಾರಾಜರು ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು, ಆನಿ ಒಂಟಿ ಭೂಮಿ ಸೀಮಿ ರತ್ತು ಮುತ್ತುಗಳು ನಿಮ್ಮ ಪಾದ ಮೇಲೆ ಸುರಿವಿ ಎಲ್ಲರೂ ದಕ್ಷಿಣ ಕೊಟ್ಟರು ಗುರುಗಳೇ. ಮುಂದೆ ಹಿಂದೆ ಮನೆ ಒಳಗೆ ಭೂಮಿ ಸೀಮೆ ಇಲ್ಲ, ಮುಪ್ಪಿನ ಹೂವಪ್ಪ, ಬಡತನ ಗಂಜಿನೂ ಇಲ್ಲ, ಎಲ್ಲರೂ ಕೈ ತುಂಬಿ ಕೊಟ್ಟಾಗ ನಿಮಗೇನು ಕೊಡುವಂತ ಪರಿಸ್ಥಿತಿ ಇಲ್ಲಲ್ಲ ಗುರುಗಳೇ, ಅದಕ್ಕಾಗಿ ಅಳ್ತಾ ಇದ್ದೀನಿ ಗುರುಗಳೇ, ಅದಕ್ಕಾಗಿ ನಾ ಅಳ್ತಾ ಇದ್ದೀನಿ. ನನ್ನಲ್ಲಿ ಏನೂ ಇಲ್ಲಲ್ಲ, ನಾ ಏನು ಕೊಡ್ಬೇಕು ಗುರುಗಳೇ ಅಂತ ಕೇಳಿದಾಗ ತಲೆ ಮೇಲೆ ಕೈಟ್ಟು ಗುರುಗಳು ಒಂದು ಮಾತು ಹೇಳಿ, ಪೀ ತುಂಬೆ ಮುಂದೆ ಹೋಗಲ್ಲ. ಧರ್ಮದ ಕಾಲ ಆಗಿನ ಕಾಲ ಗುರುಗಳೊಂದು ಮಾತು ಹೇಳಿ, ನಾ ಏನು ಬೇಡ್ತಾನ ಅದು ಕೊಡ್ತೀಯೇನೋ ಅಂದ್ರು. ತನು ನಿನ್ನದು ಮನ ನಿನ್ನದಯ್ಯ, ಈ ಮನಸ್ಸು ಈ ಶರೀರ ಯಾವಾಗಲೂ ನಿಮ್ಮ ಪಾದ ತೆಳಗೈತೆ ಗುರುಗಳೇ, ಇದನ್ನು ಬಿಟ್ಟು ಯಾನು ಕೊಡ್ಲಿಕ್ಕೆ ನನಗೆ ಸಾಧ್ಯ ಇದೆ? ತಲೆ ಮೇಲೆ ಕೈಟ ಆ ಹುಡುಗ ಒಂದು ಮಾತು ಹೇಳ್ತಾರೆ, ಅಯ್ಯ 12 ವರ್ಷಗಳ ಪರ್ಯಂತರವಾಗಿ ನಾನು ನಿನಗೆ ಏನೇನು ಜ್ಞಾನ ಕೊಟ್ಟೇನೆ, ದೇವರ ಧರ್ಮ ಭಕ್ತಿ ಅಂತಕ್ಕಂಥದ್ದು 12 ವರ್ಷ ಏನು ಕಲಿಸೇನೆಲ್ಲ, ನಾ ಕೊಟ್ಟಂತ ಜ್ಞಾನ ಐತೆಲ್ಲ 100 ವರ್ಷ ನೀ ಬದುಕಿರೋವರೆಗೆ ಅಜ್ಞಾನದಲ್ಲಿ ಬದುಕುವಂತ ಮನುಷ್ಯರದಲ್ಲ, ನಾ ಕೊಟ್ಟಂತ ಜ್ಞಾನ ಮಾನವರ ಕಲ್ಯಾಣಕ್ಕಾಗಿ ನಾ ಕೊಟ್ಟಂತ ಜ್ಞಾನ ಎಲ್ಲರಿಗೆ ದಾನ ಮಾಡಿ ಮಾನವರ ಕಲ್ಯಾಣ ಮಾಡಪ್ಪ. ನನಗೆ ಕೊಟ್ಟಂತ ದಕ್ಷಿಣ ಭಾಳ ದೊಡ್ಡದಿದೆ ದಕ್ಷಿಣ, ಎಲ್ಲರೂ ನಾ ಕೊಟ್ಟ ದಾನ ದಾನ ಮಾಡ್ತೀನಿ. ಈ ರಾಜ ಮಹಾರಾಜರಿಗೆ ಒಂದು ಸೀಮೆ ಒಂದು ಇಂತಿಷ್ಟು ಊರಂತದಾವ. ಜಗತ್ತಿನಲ್ಲಿ ನಿನ್ನ ರಾಜ ಅಂತ ಯಾರು ಗುರುತು ಹಿಡಿಬಾರ್ದು, ಜಗತ್ತೆಲ್ಲ ಒಬ್ಬ ಮಹಾತ್ಮ ಅಂತ ಜಗತ್ತೆಲ್ಲ ನಿನ್ನ ಕೈ ಮುಗಿದು ಪೂಜಾ ಮಾಡ್ಬೇಕಪ್ಪ. ನಾ ಕೊಟ್ಟ ದಾನವನ್ನು ಜ್ಞಾನವನ್ನು ದಾನ ಮಾಡು, ಸೂರ್ಯ ಚಂದ್ರ ಇರುವವರೆಗೆ ನಿನ್ನ ಕೀರ್ತಿ ಅಮರವಾಗಿ ಉಳಿಲಿ, ಹೋಗು ನಿನ್ನ ಒಳ್ಳೇದಾಗಲಿ.
ಹೋಗಯ್ಯ ಹೋಗು. ಬರುತ್ನ್ಯಾಗ ಅವ್ವ ಅಪ್ಪನ ಬಿಟ್ಟು ಬಂದಿದ್ದ, ಹೋಗುತ್ನ್ಯಾಗ ಗುರುಗಳನ್ನ ಬಿಟ್ಟು ಹೊಂಟ. ಅವಪ್ಪನೂ ಪ್ರಸಂಗ ಬಂದ್ರೆ ಬಿಡಕ್ ತಯಾರ, ಗುರುಗಳನ್ನೂ ಸಹಿತ ಗಟ್ಟಿ ಮನಸ್ಸು ಮಾಡಿ ಬಿಡಬಹುದು. ಆದರೆ ಸುಧಾಮ ಕೃಷ್ಣನ ಬಿಡುವುದು ಬಹಳ ಕಠಿಣ. ಕೃಷ್ಣನನ್ನು ಬಿಟ್ಟು ಹೋಗುವಂತ ಬಹಳ ಕಠಿಣವ ತಾಯಿ. ಬಂಗಾರ ರಥದಲ್ಲಿ ಕುಂತು ಮುಂದೆ ಕುಂತು ಕೃಷ್ಣ ಸೇವಕರು ರಥ ನಡೆಸ್ತಾ ಇದ್ದಾರೆ. ಬಲರಾಮ್ ಹಿಂದದಾನ, ನಡು ಕೃಷ್ಣದಾನ. ಬಂಗಾರ ರಥ ಸಾಗ್ತಿತ್ತು ನಡು ಗುಡದಾಗಿಂದ ಹಾಸಿ. ಹರಕಲೊಂದು ಜೋಳಿಗೆ, ಕೈಯಾಗ ಒಂದು ಮುರುಕು ಕಟ್ಟಿಗೆ. ಕೃಷ್ಣನ ನಾಲ್ಕು ಕುದುರೆಯನ್ನು ಕಟ್ಟಿ ಓಡಿಸುವಂತ ರಥದ ಬೆನ್ನ ಆಕಳು ಹಿಂದ ಕರ ಓಡಿದ ಹಂಗ ಬೆನ್ನ ಹತ್ತಿ ಬಿತ್ತಿದ್ದ ಅಳ್ಕೋತ ಬೆನ್ನ ಹತ್ತಿದಂತೆ ಕೃಷ್ಣ ಕೃಷ್ಣ ಮಾಧವ ಗೋಪಾಲ ಕೃಷ್ಣ. ರಥದ ಬೆನ್ನತ್ತಿ ಸಣ್ಣ ಮಕ್ಕಳಂತೆ ಕೈ ಮಾಡಿ ಕೃಷ್ಣ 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 ಅಂತ ಕೂಗುವಂತಹ ಪ್ರಸಂಗ. ಆಶ್ರಮನ ಬಿಟ್ಟು 4 ಮೈಲು ಹಾದ ಬಳಕೆ ಬೆನ್ನ ಹತ್ತಿದನ್ನು ನೋಡಿ ಕೃಷ್ಣ ನಿಲ್ಲಿಸ್ತಾನೆ. ಕೆಳಗಿಳದು ಬರ್ತಾನೆ, ಜೋರಾಗಿ ತೆಕ್ಕಿ ಹೊಡೆದು ಒಂದು ಮಾತನ್ನು ಹೇಳ್ತಾನೆ, ದೇವ ನಾರಾಯಣ ಕೃಷ್ಣ, ನೀರನ್ನು ಬಿಟ್ಟು ಮೀನು ಬದುಕೋದಿಲ್ಲ, ನೀರನ್ನು ಬಿಟ್ಟು ಮೀನು ಬದುಕೋದಿಲ್ಲ, ನಿನ್ನ ಬಿಟ್ಟು ನಾ ಬದುಕಲಿಕ್ಕೆ ಸಾಧ್ಯ ಇಲ್ಲ ಕೃಷ್ಣ, ಇದು ದೇವರ ಹಾನಿಯಾಗಿ ಸತ್ಯ, ನಾನು ನಿನ್ನ ಬಿಟ್ಟು ಬದುಕೋದಿಲ್ಲ. ತೆಲ್ ಮೇಲೆ ಕೈ ಇಟ್ಟು ಒಂದು ಮಾತನ್ನು ಹೇಳ್ತಾನೆ, ಹುಚ್ಚ, ನಾನೇ ಒಬ್ಬರೊಬ್ಬರು ಯಾವಾಗ್ರೆ ಬಿಟ್ಟದೀವೇನು, ಇದು ಒಂದೇ ಜನ್ಮ ಅಲ್ಲ, ನೂರು ನೂರು ಜನ್ಮದಲ್ಲಿ ಕೂಡಿದ್ದವ್ರು. ಆದರೆ ನಮ್ಮ ನಮ್ಮ ಕರ್ತವ್ಯ, ನಮ್ಮ ನಮ್ಮ ಕೆಲಸಕ್ಕಾಗಿ ನಾವು ಹೋಗ್ಬೇಕಾಗೈತೆ ಅಂತ ಹೊಂಟೇನಿ. ನೋಡು, ನನ್ನ ಗೆಳೆಯ, ನನ್ನ ಪ್ರಾಣ, ನನ್ನ ಸುಧಾಮ ಅಂತ ನಿನಗೊಂದು ಭಾಷೆ, ಒಂದು ಮಾತು ಕೊಡ್ತಾನಂದ. ಏನಂದ? ನಿನ್ನ ಜೀವನದಾಗ ಯಾವುದೇ ಕಷ್ಟ ಬರಲಿ, ನಿನಗೆ ಯಾವುದೇ ಪ್ರಸಂಗ ಬರಲಿ, ಒಂದು ಸಲ ಮ್ಯಾಲ ಕೈ ಮಾಡಿ ಕೃಷ್ಣ ಅಂತ ನಿನ್ನ ಬಾಯಲ್ಲೇ ಬಂದ್ರೆ ಇನ್ನೊಂದು ನಿಮಿಷನಾಗ ನಿನ್ನ ಬೆನ್ನ ಹಿಂದೆ ಬಂದು ನಾ ಆಶೀರ್ವಾದ ಮಾಡಿ ನಿನ್ನ ಕಷ್ಟ ಗುಡ್ಡದಂಥದ್ದಿದ್ರು ಸಹಿತ ಪಾರು ಮಾಡ್ತೀನಿ, ನೀನು ಯಾವಾಗೂ ನಿನ್ನ ಕೈ ಬಿಡೋದಿಲ್ಲ, ಇದು ಸತ್ಯವಾಗಿ ಹೇಳ್ತೀನಿ, ಈ ಭಾಷೆ ಕೊಡ್ತೀನಂತೆ.